Hi friends, welcome back to my YouTube channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಇಲ್ಲಿ ಹಾಲು ಪುಡಿಯಲ್ಲಿ ಟೀ ಮಾಡೋದು ಹೇಗೆ ಅಂತ ನೋಡಿಸ್ತೀನಿ. ಫಸ್ಟ್ ನಾವು ಒಂದು ಒಂದೂವರೆ ಗ್ಲಾಸ್ ಅಷ್ಟು ನೀರನ್ನ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಕಾಯಿಸ್ಕೋಬೇಕು. ಅದು ಬಿಸಿ ಇರೋ ನೀರನ್ನಕ್ಕೆ ಈಗ ಮೂರು ಸ್ಪೂನ್ ಆಗೋಷ್ಟು ನಾನು ಹಾಲು ಪುಡಿ ಹಾಕ್ಕೊತಾ ಇದ್ದೀನಿ. ಸ್ಪೂನ್ ನೋಡಿ ಚಿಕ್ಕದು, ಅಷ್ಟು ಸ್ಪೂನ್ ಅಷ್ಟು ಮೂರು ಮೂರು ಸ್ಪೂನ್ ಅಷ್ಟು ಹಾಲು ಪುಡಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಬೆರೆಸ್ಕೊಂಡ್ರೆ, ಮಿಕ್ಸ್ ಮಾಡಿಕೊಂಡ್ರೆ ಸೇಮ್ ಹಾಲು ಥರ ಆಗುತ್ತೆ. ನಾವು ತಣ್ಣೀರಲ್ಲೇ ಹಾಲು ಪುಡಿ ಬೆರೆಸ್ಬಿಟ್ರೆ, ಮಿಕ್ಸ್ ಮಾಡಿದ್ರೆ ಅದು ಉಂಡುಂಡೆ ಕಟ್ಟುತ್ತೆ. ಹಾಗಾಗಿ ಬಿಸಿ ಮಾಡಿಕೊಂಡು ನೀರನ್ನ ಹಾಲು ಪುಡಿ ಮಿಕ್ಸ್ ಮಾಡೋದ್ರಿಂದ ಹಾಲು ಆದಂಗೆ ಆಗುತ್ತೆ. ನೋಡಿ, ಇದೇ ಹಾಲು ಪುಡಿ ಅದು. ಆಮೇಲೆ ನಾವು ಟೀ ಮಾಡ್ಕೊಳಕ್ಕೆ ಯಾವ ರೀತಿ ಮಾಡ್ಕೊತೀವಿ, ಒಂದು ಒಂದೆರಡು ಸ್ಪೂನ್ ಆಗೋಷ್ಟು ಸಕ್ಕರೆ ಮತ್ತು ಒಂದು ಸ್ಪೂನ್ ಆಗೋಷ್ಟು ಟೀ ಪುಡಿ ಹಾಕ್ಕೊಂಡು ಈ ರೀತಿ ಟೀನ ಮಾಡ್ಕೋಬೇಕು.
ಈ
ಹಾಲು ಪೌಡ್ರ್ ಬಂದುಬಿಟ್ಟು ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಆ ಹಾಲು ಪೌಡ್ರು, ಇದು ಮೋಕ್ಷಿತ್ಗೆ ಕೊಡ್ತಾರೆ ಹಾಲು ಪೌಡ್ರು. ನಾನು ಅದನ್ನು ಟೀ ಮಾಡ್ತೀನಿ. ಪಾಯಸಕ್ಕೆ ಬೇಕಾದ್ರೂ ಹಾಕ್ಬೋದು, ಯಾವುದಕ್ಕೆ ಬೇಕಾದರೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಕ್ಸ್ಪೈರಿ ಡೇಟ್ ಆಗಿದೆಯೋ ಇಲ್ಲ ಅಂತ ನೋಡಿಕೊಂಡು ತಗೊಬರ್ಬೇಕು. ಇಲ್ಲ ಅಂದರೆ ಅದು ಎಕ್ಸ್ಪೈರಿ ಡೇಟ್ ಆಗೋಗಿದೆ ಅಂದರೆ ಅವಾಗಲೇ ಗೊತ್ತಾಗುತ್ತೆ ಹಾಲು ಪುಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಟೀ. ಇಲ್ಲಿ ಸೇಮ್ ಹಾಲು ತಗೊಂಡು ಮಾಡಿದಷ್ಟು ಟೇಸ್ಟ್ ಕೂಡ ಬರಲ್ಲ, ಅಷ್ಟು ಚೆನ್ನಾಗಿದೆ ಟೇಸ್ಟ್ ಮಾತ್ರ ಹಾಲು ಪುಡಿದು ಟೀ.
ಈ
ಹಾಲು ಪೌಡ್ರಲ್ಲಿ ಟೀ ಮಾಡ್ಕೊಂಡು ಕುಡಿಬೇಕು ಅಷ್ಟೇ. ಕಾಫಿ ಮಾಡ್ಕೊಂಡು ಕುಡಿದ್ರೆ ಅದು ಚೆನ್ನಾಗಿರೋದಿಲ್ಲ, ಒಂಥರ ವಾಸನೆ ಸ್ಮೆಲ್ ಬರುತ್ತೆ. ಹಾಗಾಗಿ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಒಬ್ಬೊಬ್ರಿಗೆ
ಇಷ್ಟ ಆಗಲ್ಲ ಈ ಪೌಡ್ರಲ್ಲಿ ಟೀ ಮಾಡೋದು. ನಾನೇನೋ ಮನೆಯಲ್ಲಿ ಹಾಲಿಲ್ಲ ಅಂದರೆ ಈ ರೀತಿ ಮಾಡ್ಕೊಂಡು ಕುಡಿತೀನಿ. ಹಾಲ್ಗಿಂತ ತುಂಬ ಟೇಸ್ಟ್ ಆಗ ಟೀ ಆಗುತ್ತೆ. ಈ ಹಾಲು ಪೌಡರಲ್ಲಿ ಯಾರೆಲ್ಲ ಟೀ ಮಾಡ್ಕೊಂಡು ಕುಡಿತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇದು.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಬಾಯ್, ಟಾಟಾ.